Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ರೋಹಿಣಿ, ಮನೋಜ್ ಎಲ್ಲ ಒಂದು ಅಂಗಡಿಗೆ ಹೋಗಿರ್ತಾರೆ ಶಾಪ್ಗೆ. ಅಲ್ಲಿ ಫೋಟೋ ನೋಡಿ, ಇದೇನಿದು ಫೋಟೋ ಅತ್ತೆದಿದ್ದಂಗಿದೆಯಲ್ಲ ಅಂತ ಹೇಳಿ ನೋಡಬೇಕಾದ್ರೆ ಒಬ್ಬ ಬಂದು ಹೇಳ್ತಾನೆ, ಇದು ದೃಷ್ಟಿ ಬೊಟ್ಟು ಅಂತ ಹೇಳಿ. ಯಾವ ಕೆಟ್ಟ ಕಣ್ಣು ಇದ್ದರೂ ಇದು ನೋಡಿದ ತಕ್ಷಣ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ, ಇದು ತೆಕ್ಕೊಳ್ಳಿ, ಇದು ವಿಜಯವಾಡದಿಂದ ಬಂದಿದೆ ಅಂತ ಹೇಳಿ ಹೇಳಿಬಿಟ್ಟು ಇರ್ತಾರೆ. ಈ ಕಡೆ ಮನೆಗೆ ಆ ಫೋಟೋನೆಲ್ಲ ಎತ್ಕೊಂಬಂದಾಗ ಶಾಂತಿ ಅದನ್ನು ನೋಡಿ ಶಾಕ್ ಆಗ್ತಾಳೆ, ಇದೇನೇ ಅಂತ ಹೇಳಿದಾಗ ಈಗ ಈ ಕಡೆ ರಂಗನಾಥ್ ಅವರು ಫೋಟೋನ ನೋಡಿ ಅವಳನ್ನ ನೋಡಿ ನಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ, ಇವೆಲ್ಲ ಆಗಬೇಕಾಗಿದ್ದೆ ಬಿಡು ನಿನಗೆ ಅಂತ ಹೇಳಿ ಸುಮ್ಮನೆ ನಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಶಾಂತಿಯವ್ರ ಕೋಪದಿಂದ, ಅಯ್ಯೋ ಏನೋ ಮಾಡಿದೆ ಮನೋಜ ನೀನು ಅಂತ ಹೇಳಿ ಚೆನ್ನಾಗೆ ಮನೋಜನಿಗೆ ಇಟ್ಕೊಂಡು ಹೊಡಿತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.